ಆತ್ಮೀಯ ಕನ್ನಡದ ಬಂಧುಗಳೇ ಭ್ರಷ್ಟಾಚಾರ ಒಂದು ಎರಡಲ್ಲ ಅಜ್ಜಜ್ಜಗೂ ಭ್ರಷ್ಟಾಚಾರಗಳೇ ನಡೀತಾವೆ ಅಜ್ಜಜ್ಜಗೂ ಕಲ್ಪಕ ಮಗರಿಗಳೇ ನಡೀತಾ ಇದೆ ಇದಕ್ಕೆ ಯಾವ ಪುರುಷಾರ್ಥಕ್ಕೆ ಜನಪ್ರತಿನಿಧಿಗಳು ಅಂತ ಚುನಾವಣೆಗೆ ಆಯ್ಕೆ ಆಗ್ತಾರೆ ಸಂವಿಧಾನ ಬದ್ಧವಾಗಿ ಎಲ್ಲಾರ್ಗೂ ಕೈ ಹಿಡಿತೀರಿ ಕಾಲ್ ಕಾಲಿಡಿತೀರಿ ಆಗ್ತಿದ್ದವ್ರನ್ನೆಲ್ಲ ಮಾತಾಡಿಸ್ತಿರಿ ನಿಮ್ ಜನ್ಮಗ್ ಬೆಂಕಿ ಹಾಕವ್ರೆ ಆಯ್ಕೆ ಆಯ್ತೀರಿ ಜನಗಳಿಗೆ ಈ ರೀತಿ ತೊಂದರೆ ಆಗ್ತೈತಲ್ಲ ಇದ್ರ ಮೆಟ್ಲಂಗ್ ಮಾಡಿಸಿದ್ರೆ ಅಂತಲ್ಲ ದುಡ್ಡು ಹೋಯ್ತು ನೋಡಿ ಎಷ್ಟು ನೀರ್ ನಿಂತೈತೆ ನೋಡಿ ಈಗ ಮಳೆ ಇಲ್ಲ ಮಳೆ ನಿಂತ ಈಗಲೇ ಇಷ್ಟು ನೀರ್ ಹರಿತಾ ಇದೆ ಮಳೆಗಾಲದಲ್ಲಿ ಎಷ್ಟು ನೀರು ಹರಿತದೆ ಯಾರು ಕುಟುಂಬ ಸಮೇತ ದ್ವಿಚಕ್ರ ವಾಹನದಲ್ಲಿ ಹಬ್ಬ ಹುಣ್ಮಗೋ ಈ ಕಡೆ ಇರೋರು ಏನಾರೋ ಎರಡು ದ್ವಿಚಕ್ರ ವಾಹನದಲ್ಲಿ ಹೋದ್ರೆ ಏನಾರು ಜಾರಿ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಹೊಣೆ ನೋಡಿ ಅದೇ ಕನ್ನಡದ ಬಂಧುಗಳೇ ಕೀಳಂಪುರ ಗ್ರಾಮ ಪಂಚಾಯತ್ ಎಲ್ಲಾ ಸದಸ್ಯರುಗಳೇ ಎಂಪಿಗಳೇ ಎಂ ಎಲ್ ಎಗಳೇ ಸಚಿವರೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮಾಜಿ ಎಂ ಎಲ್ ಎ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯ ಅವರೇ ನೋಡಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳೇ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳೇ ನೋಡಿ ಬೈಬೇಡವಾ ಶಾಪ ಹಾಕ್ಬಾರ್ದ ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಲ್ಲಾ ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ಯಾ ಮಾನ ಮರ್ಯಾದೆ ಅನ್ನೋದಿದೆಯಾ ಏನ್ರಿಯಾ ಸಂವಿಧಾನ ಎಲ್ಲೈತೆ ಏನ್ ಕನ್ನಡ ರಾಜ್ಯೋತ್ಸವ ದಿವಸ ಕನ್ನಡ ಬೌಟ ಹಾಕಿರಿ ಅಂಬೇಡ್ಕರ್ ಜಯಂತಿ ದಿವಸ ಗಾಂಧಿ ಜಯಂತಿ ದಿವ್ಸ ಅಂಬೇಡ್ಕರ್ ಅವರ ಪುತ್ಲಿ ನೋಡಷ್ಟು ಯೋಗ್ಯರೇನೇ ನೀವು ಆ ಬಸವಣ್ಣವ್ರ ಹೆಸರು ಹೇಳಕ್ ಯೋಗ್ಯರೇನ್ರಿ ರಾಣಿ ಚೆನ್ನಮ್ಮ ಅವ್ರ ಹೆಸರು ಹೇಳಕ್ ಯೋಗ್ಯರೇನ್ರೀ ನೀವು ನಾವ್ ಇನ್ನೇನಾರು ನಿಮ್ಗೆ ಏನಾರಿ ಮಂಗ್ಲಾಕ್ತಿ ಮಾಡಬೇಕು ಇಷ್ಟು ಬಂಡಿತನದಲ್ಲಿ ನೀವು ಹಣ ಮಾಡಕ್ ಬಂದಿದೀರಲ್ಲ ಈ ರಾಜಕೀಯ ಬಿಟ್ಟು ಬೇರೆ ಯಾವ್ದು ಹಣ ಮಾಡಕ್ ಆಗಲ್ವಾ ಪ್ರಾಮಾಣಿಕವಾಗಿ ಬದ್ಕಕ್ಕಾಗಲ್ಲ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ಇನ್ ಮುಂದೆ ಕಾದ್ರು ನಿಮ್ ಮಕ್ಕಳು ಚೆನ್ನಾಗಿರ್ಲಿ ನಿಮ್ ಕುಟುಂಬ ಚೆನ್ನಾಗಿರ್ಲಿ ನಿಮ್ಗೆ ಓಟ ಗೆಲ್ಸ್ತಂತ ಮತದಾರ ಚೆನ್ನಾಗಿರ್ಲಿ ಅಂತ ಉತ್ತಮವಾದಂತ ಕೆಲಸ ಮಾಡಿ ಅಂತ ನಮ್ಮ ಆಕ್ರೋಶವನ್ನ ಈ ರೀತಿ ಹೊರ ಹಾಕ್ತಾ ನನ್ ಮಾತ್ನ ಸಮರ್ಪಿಸ್ತಾ ಇದ್ದೀನಿ ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಹೇಳಿ ನಮ್ಮ ಸಮರ್ಪಿಸ್ತಾ ಇದೀವಿ ಜೈ ಕನ್ನಡ ಜೈ ಕನ್ನಡ ಮಾತೈ ನಾಲ್ವಡಿ ಚಾಮುಂಡೇಶ್ವರಿ ಕೃಷ್ಣ ಒಡೆಯರಿಗೆ ನಮಸ್ಕಾರ ಧನ್ಯವಾದಗಳು ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿಬಿಡಿ